ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ರಮೇಶ್ವರ, ಈಗ ಗಿಡ ಮರಗಳಲ್ಲಿ ದೇವರು ಇರುತ್ತೆ, ದೈವ ವಾಸ ಇರುತ್ತೆ ಅಂತ ಹೇಳ್ತಾರೆ. ಕೆಲವೊಂದಷ್ಟು ದೈವ ವೃಕ್ಷಗಳಿದ್ದಾವೆ, ಪೂಜೆಗಳು ಕೂಡ ನಾವು ಮಾಡ್ತೀವಿ ರೆಗ್ಯುಲರ್ ಆಗಿ. ಅಭಿವೃದ್ಧಿ ಆಗೋಕ್ಕೆ, ಜೀವನ ಬೆಳವಣಿಗೆ ಆಗೋಕ್ಕೆ, ಏಳಿಗೆ ಆಗಬೇಕು, ಒಂದು ಕಷ್ಟದಲ್ಲಿರೋ ಜೀವನ ಉದ್ಧಾರ ಆಗಬೇಕು ಅಂದಾಗ ಮರಗಳ ಕಡೆಯಿಂದ, ಗಿಡ ಮರಗಳ ಕಡೆಯಿಂದ ಸೊ ಯಾವ ಮರಗಳು ನಮಗೆ ಒಂದು ಒಳ್ಳೆ ಫಲನ ಕೊಡ್ತವೆ, ಯಾವ ಮರಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಪೂಜೆ ಮಾಡೋದು, ಇಲ್ಲ ಅವು ಮರಗಳನ್ನ ನಾವು ತಾಂತ್ರಿಕವಾಗಿ ಏನನ್ನ ಬಳಸ್ಕೊಂಡಾಗ ಜೀವನ ಏಳಿಗೆ ಆಗುವಂಥ ವಿಚಾರಗಳು. ಸೊ ಈ ಒಂದು ಮರಗಳಲ್ಲಿ ಕೂಡ ಒಂದು ಶಕ್ತಿ ಇದೆ ಅಂತ ಹೇಳ್ತಾರೆ ಎಲ್ಲರೂ. ಸೊ ಯಾವೆಲ್ಲ ಮರಗಳು ಯಾವೆಲ್ಲ ಒಂದು ಸಹಾಯ ಮಾಡ್ತವೆ ಮನುಷ್ಯನಿಗೆ, ಯಾವ ಮರಗಳನ್ನ ನಾವು ಸರಿಯಾದ ರೀತಿ ಬಳಸ್ಕೊಂಡ್ವಿ ನಮ್ಮ ಜೀವನ ಬದಲಾಯಿಸ್ಕೋಬೋದು.
ನೋಡಿ ಸರ್, ಆ ಮರಗಳಂದಾಗ ನೋಡಿ 9 ನವಗ್ರಹಗಳಿಗೂ 9 ಮರಗಳಿದ್ದಾವೆ. 9 ನವಗ್ರಹಗಳನ್ನ ಪೂಜೆ ಮಾಡೋದು ಒಂದೇ, ಆ ಮರ ಎಲ್ಲಿರುತ್ತೋ ಅಲ್ಲೋಗಿ ಪೂಜೆ ಮಾಡೋದು ಒಂದೇ, ಅದೇ ಫಲ ಸಿಗುತ್ತೆ, ಇನ್ನೂ ಡಬಲ್ ಆಗಿ ಸಿಗುತ್ತೆ ಫಲಗಳು. ಅದನ್ನ ಬಿಟ್ಟು ಆ ನವಗ್ರಹಗಳ ಮರಗಳು ಬೇರೆ ಇರುತ್ತೆ, 9 ನವಗ್ರಹಗಳ ಮರ ಬೇರೆ, ಮತ್ತೆ ದೈವಗಳು ಇರೋ ಮರಗಳೇ ಬೇರೆ ಇರುತ್ತೆ. ನಾವು ಅತಿ ಹೆಚ್ಚು ಎಲ್ಲ ಕಡೆ ನೋಡಿರ್ತೀವಿ ಪೂಜೆ ಪುನಸ್ಕಾರಗಳಲ್ಲಿ ಮರಗಳನ್ನ ಅತಿ ಹೆಚ್ಚು, ಮರ ಗಿಡಗಳನ್ನ ಅತಿ ಹೆಚ್ಚು ಪೂಜೆ ಮಾಡ್ತೀವಿ ನಾವು. ಇವನ್ ನಾನು ಕೂಡ ಅತಿ ಹೆಚ್ಚು ಮರಗಳನ್ನ ಪೂಜೆ ಮಾಡ್ತೀನಿ. ನಮ್ಮ ಮನೆ ಮುಂದ್ಗಡೆ ಎಲ್ಲ ಥರ ಮರನೂ ನನಗೆ ಗೊತ್ತಿರೋದಕ್ಕೆ ಏನೇನಿದೆ ಎಲ್ಲ ತೊಗೊಂಬಂದು ಉಣಿದ್ದೀವಿ. ಅದರಲ್ಲಿ ಇವತ್ತು ಒಂದು ನನ್ನ ಮರದ ಬಗ್ಗೆ ತಿಳಿಸ್ಕೊಡ್ತೀನಿ ಸರ್. ಅದರಲ್ಲಿ ಮೇಯ್ನಾಗಿ ಬಂದು, ಮೇಯ್ನ್ ಅಂತೇನಿಲ್ಲ, ಅದು ಕೂಡ ಒಂದು jambu nerale mara.
jambu nerale.
jambu nerale mara ಬಂದು, ಈ ನೇರಳೆ ಮರನ ಯಾರು ಮನೆ ಹತ್ರ ಉಣ್ಕೋಬಾರ್ದು.
ಯಾಕೆ?
ಅದು ಒಂದು ಕೆಟ್ಟದ್ದು ಮಾಡುತ್ತೆ. ಮನೇಲಿ ಯಾರ್ದಾದ್ರೂ ಒಂದು ತಲೆನ ತೊಗೊಂಡು ಹೋಗ್ಬಿಡುತ್ತೆ ಸರ್.
ಹೌದಾ?
ಹೌದು.
Okay okay.
ಮನೆಯಲ್ಲಿ jambu nerale mara ಅದ ತಾನಾಗಿ ತಾನು ಬೆಳೆದ್ಬಿಟ್ಟು ತುಂಬ ಹಳದಿದ್ರೆ ಏನು ತೊಂದರೆ ಇಲ್ಲ. ನಾವಾಗ ನಾವು ಉಣ್ಬಾರ್ದು. ಉಣಿದ್ರೆ ಹಣ್ಣು ಬಿಡೋ ಹಣ್ಣು ಏನಾಗುತ್ತೆ, ಹಣ್ಣು ಎಲ್ಲ ಗಿಡ ಮರಗಳು ಉಣ್ಕೊಂಡಿದ್ದೀವಿ ಅಂತಾರೆ.
ಹೌದು.
ಬಟ್ ಒಂದು ಗ್ರಂಥದಲ್ಲಿ ನಾನು ನೋಡಿರೋ ಪ್ರಕಾರ jambu nerale ಮರನ ಮನೆ ಹತ್ರ ಉಣ್ಕೋಬಾರ್ದು. ನೇರಳೆ ಹಣ್ಣು ಮರ ಯಾವುದೇ ಇರಲಿ, ಅದು ಜಂಬು ನೇರಳೆ ಅನ್ನೋದೇ ಅಂತಲ್ಲ, ನೇರಳೆ ಮರಗಳಲ್ಲಿ ಒಂದು ನಾಟಿ ಇದೆ, ಒಂದು ಜಂಬು ನೇರಳೆ ಮರ ಇದೆ, ಎರಡೇ ವಿಧ ಇರೋದು. ಅದರಲ್ಲಿ ಜಂಬು nerale mara ತುಂಬ ಒಳ್ಳೇದು ಮಾಡುತ್ತೆ ನಮಗೆ. ನಾಟಿ ಮರಕ್ಕಿಂತ ಜಂಬು nerale mara ತುಂಬ ಒಳ್ಳೆಯದು. ಯಾರು ಚಂದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಾರೋ, ರೋಹಿಣಿ ಹಸ್ತ ಶ್ರವಣ ನಕ್ಷತ್ರ, ಇದು ಚಂದ್ರನ ನಕ್ಷತ್ರ. ಯಾರು ಕಟಕ ರಾಶಿಲಿ ಹುಟ್ಟಿರ್ತಾರೋ, ಕಟಕ ರಾಶಿಗೆ ಅಧಿಪತಿ ಬಂದು ಚಂದ್ರ. ಅದರಲ್ಲಿ ಚಂದ್ರನಿಗೆ ನಕ್ಷತ್ರ ಬಂದು ರೋಹಿಣಿ ಹಸ್ತ ಶ್ರವಣ ನಕ್ಷತ್ರ. ಈ ನಕ್ಷತ್ರಗಳಲ್ಲಿ ಇದು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ. ಬಟ್ ಇವ್ರಿಗೂ ಒಳ್ಳೇದಾಗುತ್ತೆ. ನಾರ್ಮಲಾಗಿ ಜನರಲ್ ಆಗಿ ಎಲ್ಲರೂ ಮಾಡ್ಕೋಬೋದು. ಇದು ಒಂದು ಒಳ್ಳೆ ಪರಿಹಾರ. ಇದನ್ನ ಈ jambu nerale ಮರನ ಯಾವ ಥರ ಆರಾಧನೆ ಮಾಡಿದ್ರೆ ಏನು ಫಲ ಸಿಗುತ್ತೆ ಅಂತಂದರೆ, ಇವತ್ತವರೆಗೂ ನಾವು ಒಂದು ಸೈಟ್ ತೊಗೊಳಕ್ಕಾಗಲಿಲ್ಲ, ಎಲ್ಲೋ ಒಂದು ಅಡಿ ಭೂಮಿ ಒಂದು ಜಮೀನು ತೊಗೊಳಕ್ಕಾಗಲಿಲ್ಲ, ಮನೇಲಿ ಒಡವೆ ತೊಗೊಳಕ್ಕಾಗಲಿಲ್ಲ, ಮನೆ ಕಟ್ಟೋಕ್ಕಾಗಲಿಲ್ಲ, ಏನು ಇನ್ನೂ ಏಳಿಗೆ ಆಗಲಿಲ್ಲ, ಇದಕ್ಕೆ ತುಂಬ ಒಳ್ಳೇದಿದು. ಎಲ್ಲ ಥರ ಪರಿಹಾರಗಳು ಆಗುತ್ತೆ. ಇದರಿಂದ ಕಾಯಿಲೆ ವಾಸಿ ಆಗುತ್ತೆ, ಹಣಕಾಸಿನ ಅಭಿವೃದ್ಧಿ ಆಗುತ್ತೆ, ಮನೆ ತೊಗೋಬೋದು, ಸೈಟ್ ತೊಗೋಬೋದು. ಇದಕ್ಕೊಂದು ಪೂಜಾ ಪದ್ಧತಿ ಏನು ಅಂತಂದರೆ ಸರ್, jambu nerale ಮರಕ್ಕೆ ಹುಣ್ಣಿಮೆ ದಿನ ಪೂಜೆ ಮಾಡಬೇಕು.
ಪ್ರತಿ ಹುಣ್ಣಿಮೆ ಪೂಜೆ ಮಾಡಬೇಕು. ಇನ್ನು ಬೇರೆ ದಿನ ಏನು ಪೂಜೆ ಮಾಡಿದ್ರೆ ಏನು ಫಲ ಸಿಕ್ಕಲ್ಲ. ಹುಣ್ಣಿಮೆ ದಿನ ತುಂಬ ಒಳ್ಳೆಯದು. ನಾನು jambu nerale ಮರಕ್ಕೆ ಪೂಜೆ ಮಾಡಬೇಕಾದ್ರೆ ಮೊದಲಿಗೆ ನೀರು ಹಾಕಬೇಕು. ಒಂದು ಅರ್ಧ ಬಿಂದಿಗೆ, 1 ಲೀಟ್ರ್, 2 ಲೀಟ್ರ್ ಅಥವಾ ಒಂದು ಬಿಂದಿಗೆ ನೀರು ಹಾಕಬೇಕು ಮೊದಲಿಗೆ. ಯಾವುದೇ ನಾವು ಪೂಜೆಯ ಸ್ಥಾನದಲ್ಲಿ ನೋಡೋ ಗಿಡಗಳು ಮರಗಳಿಗೆ ಯಾವುದಕ್ಕೆ ಪೂಜೆ ಮಾಡಬೇಕಾದ್ರೆ ಫಸ್ಟ್ ನೀರು ಹಾಕಿ ಪೂಜೆ ಮಾಡಿದ್ರೆ ಮಾತ್ರನೇ ಅದು ಫಲ ಸಿಗುತ್ತೆ. ಇಲ್ಲಾಂದರೆ ನೀವು ಎಷ್ಟೇ ವಿಜೃಂಭಣೆಯಿಂದ ಪೂಜೆ ಮಾಡಿದ್ರೂ ನಿಮಗೆ ಫಲ ಸಿಕ್ಕಲ್ಲ.
ಓಕೆ.
ಯಾವುದೇ ಗಿಡ ನೀವು ತೆಂಗಿನ ಮರಕ್ಕೆ ಪೂಜೆ ಮಾಡಿ, ಅರಳಿ ಮರಕ್ಕೆ ಪೂಜೆ ಮಾಡಿ, ಹತ್ತಿ ಮರಕ್ಕೆ ಪೂಜೆ ಮಾಡಿ, ಜಂಬುನೇರಳೆ ಮರಕ್ಕೆ ಪೂಜೆ ಮಾಡಿ, ಇಲ್ಲ ಅಂತಂದ್ರೆ ಒಂದು ಬೆಟ್ಟದ ನೆಲ್ಲಿಕಾಯಿ ಮರಕ್ಕೆ ಪೂಜೆ ಮಾಡಿ, ಒಂದು ಬನ್ನಿ ಮರಕ್ಕೆ ಪೂಜೆ ಮಾಡಿ, ಇವೆಲ್ಲ ದೇವ್ರಿಗೆ ಸಂಬಂಧಪಟ್ಟಿದ್ದ ಮರಗಳೇ ನಾನು ಹೇಳ್ತಾ ಇರೋ ಹೆಸರುಗಳು. ಅದರಲ್ಲಿ ನೀವು ಯಾವುದೇ ಗಿಡಗಳಿಗೆ ಮರಗಳಿಗೆ ಪೂಜೆ ಮಾಡಬೇಕಾದ್ರೂ, ತುಳಸಿ ಗಿಡಕ್ಕಾದ್ರೂ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟೆ ಪೂಜೆ ಮಾಡಬೇಕು. ನೀವು ನೀರು ಹಾಕಿಲ್ಲ ಅಂದ್ಕೊಳ್ಳಿ, ನೆನ್ನೆ ಹಾಕಿರ್ತೀವಿ, ಅದು ನೆನ್ನೆ ಅದು ಆಯಿತು, ಇವತ್ತಿಗೆ ಹೇಳಿ. ಆ ಥರ ಪೂಜೆ ನೀರು ಹಾಕ್ಬಿಟ್ಟೆ ಪೂಜೆ ಮಾಡಬೇಕು. ಆ ಪೂಜೆ ಯಾವ ಥರ ಅಂದರೆ, ಹುಣ್ಣಿಮೆ ದಿನ ಒಳ್ಳೆ ಮುಹೂರ್ತ, ಒಳ್ಳೆ ಗಳಿಗೆ, ಒಳ್ಳೆ ದಿನದಲ್ಲಿ ಹೋಗಿ ನಾವು ಶುದ್ಧವಾಗಿ ಪರಿಶುದ್ಧವಾಗಿ ಹೋಗಿ ಅದಕ್ಕೆ ಒಂದು ಬ್ಲೌಸ್ ಪೀಸು, ಒಂದು ಡಜನ್ ಬಳೆ ಗ್ರೀನು ಅಥವಾ ಕೆಂಪು, ಒಂದು ಸ್ವಲ್ಪ ನೈವೇದ್ಯ, ಒಂದು ಸ್ವಲ್ಪ ಅವಲಕ್ಕಿ, ಬಾಳೆಹಣ್ಣು, ಬೆಲ್ಲ, ಅವಲಕ್ಕಿ, ಏಲಕ್ಕಿ ಎಲ್ಲ ಸೇರಿಸಿ ಒಂಚೂರು ಒಂಚೂರು ಮಾಡ್ಕೊಂಡು, ಇಲ್ಲ 4 ಜನಕ್ಕೆ ಹಂಚೋ ಥರನಾದರೂ ತೊಗೊಂಡು ಹೋಗ್ಬಿಟ್ಟು ಫಸ್ಟು ನೀರು ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆ, ಆಮೇಲೆ ಪೂಜಾ ವಿಧಾನಗಳನ್ನೆಲ್ಲ ತೊಗೊಂಡು ಹೋಗ್ಬಿಟ್ಟು ಐಟಮ್ಸ್ ಎಲ್ಲನೂ ಫಸ್ಟು ಅದು ಅದ್ರ ಮೇಲೆ ಬಾಳೆ ಅದು ದೇವ್ರಿಗೆ ಅರ್ಪಿಸ್ಬೇಕು ನಾವು. ಒಂದು ಬ್ಲೌಸ್ ಪೀಸು ಕೆಂಪು ಅಥವಾ ಗ್ರೀನು, ಬಳೆ ಒಂದು ಡಜನು, ಆಮೇಲೆ ಹಣ್ಣು ಕಾಯಿ ಹೂವೆಲ್ಲ ತೊಗೊಂಡೋಗಿ ಪೂಜೆ ಮಾಡಿ ಬೇಡ್ಕೋಬೇಕು. ನಿಮ್ಗೆ ಏನು ವಿಚಾರಕ್ಕಾದ್ರೂ ಬೇಡ್ಕೊಳ್ಳಿ. ಮದುವೆ ಆಗಿಲ್ವಾ, ಮಕ್ಕಳಾಗಿಲ್ವಾ, ಹಣಕಾಸಿನ ಅಭಿವೃದ್ಧಿ ಇಲ್ವಾ, ಎಲ್ಲದಕ್ಕೂ ಇದು ಒಳ್ಳೇದು ಮಾಡುತ್ತೆ ಇದು.
ಸೂಪರ್.
ಹುಣ್ಣಿಮೆ ದಿನ ಮಾಡಿದ್ರೆ ತುಂಬ ಒಳ್ಳೆಯದು. ನೀರು ಹಾಕ್ಬಿಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿ ಭಕ್ತಿಯಿಂದ ಬೇಡ್ಕೊಂಡು, ಇಷ್ಟವಾದ ದೇವರು, ಮನೆ ದೇವ್ರನ್ನ ಬೇಡ್ಕೊಂಡು, ಇಷ್ಟವಾದ ದೇವ್ರನ್ನ ಬೇಡ್ಕೊಂಡು ಬೇಡ್ಕೊಂಡು ಮುಟ್ಟಿ ನಮಸ್ಕಾರ ಮಾಡಬೇಕು. ಗಿಡ ಮರನ ಮುಟ್ಟಿ ನಮಸ್ಕಾರ ಮಾಡಬೇಕು. ಆಮೇಲೆ 9 ಪ್ರದಕ್ಷಿಣೆ ಹಾಕಬೇಕು. ಇದನ್ನು ಯಾರು ಮಾಡ್ತಾರೋ ಅವ್ರಿಗೆ 100% ಒಳ್ಳೇದಾಗುತ್ತೆ ಸರ್. ಆದರೆ ಮನೆಗಳ ಹತ್ರ ಯಾರು ಉಣ್ಕೋಬೇಡಿ. ನಾನು ಕೆಲವೊಂದು ಗ್ರಂಥಗಳಲ್ಲಿ ನೋಡಿರೋ ಪ್ರಕಾರ, ಕೆಲವೊಂದು ತಾಳೆಗರಿಗಳಲ್ಲಿ ನೋಡಿರೋ ಪ್ರಕಾರ ಅದೆಲ್ಲ ಬಂದಿರುತ್ತೆ. ಕೆಲವರು ಈಗ ಅದನ್ನೇ ಬೆಳೆಗಳಾಗಿ ಮಾಡ್ತಾ ಇದ್ದಾರೆ, ತುಂಬ ಹಣ್ಣು ಬಿಡುತ್ತೆ ಅಂತ. ಅದು ಓಕೆ, ಮನೆ ಹತ್ರ ಬೆಳೆಸ್ಕೋಬಾರ್ದು ಅಷ್ಟೇ jambu nerale ಮರನ. ಹಂಗೂ ಬೆಳೆಸ್ಕೊಳ್ಳೋಂಗಿದ್ರೆ ಒಂದು ಪಾಟಲ್ಲಿ ಬೆಳೆಸ್ಕೋಬೋದು. ಬಟ್ ಅದು ನಾನು ಇವತ್ತರೆಗೂ ಯಾವುದು ಗ್ರಂಥದಲ್ಲಿ ನೋಡಿಲ್ಲ, ನಾನು ಯಾರಿಗೂ ಸಜೆಸ್ಟ್ ಮಾಡಲ್ಲ. ಬೇರೆ ಗಿಡಗಳನ್ನ ಸಜೆಸ್ಟ್ ಮಾಡ್ತೀನಿ. jambu nerale ಮರನ ಮನೆ ಹತ್ರ ಬೆಳೆಸೋದಕ್ಕೆ ನಾನು ಇಷ್ಟಪಡಲ್ಲ, ನಾನು ಯಾರಿಗೂ ಸಜೆಸ್ಟ್ ಮಾಡಲ್ಲ. ಎಲ್ಲಿ ಬೆಳೆದಿರುತ್ತೋ ಅದಾಗ ಅದು, ಇಲ್ಲ ಯಾವುದಾದ್ರೂ ಬೇರೆ ತೋಟದಲ್ಲಿ ಇರುತ್ತಾ, ಬೇರೆಯವ್ರು ಯಾರಾದರೂ ಬೆಳೆಸಿದಾರ, ಅಲ್ಲೋಗಿ ಪೂಜೆ ಮಾಡ್ಕೊ ಬನ್ನಿ, 100% ಒಳ್ಳೇದಾಗುತ್ತೆ. ಮತ್ತು ಇನ್ನೂ ಒಳ್ಳೇದಾಗಬೇಕು ಅಂತಂದರೆ ಆ jambu nerale ಮರದ ಸೌದೆ, ಒಣ ಸೌದೆ ತಗೊಂಬಂದು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ ಮನೆಯಲ್ಲಿ, ಮನೆಯಲ್ಲೋ ಎಲ್ಲ ಹೊರಗಡೆನೋ ಎಲ್ಲಾದರೂ.
ಎಲ್ಲಿ ಒಳ್ಳೆ ಕಾರ್ಯಗಳಿಗೆ ಪೂಜಾ ಹೋಮಗಳು ನಡೆಯುತ್ತಲ್ವ ದೇವಸ್ಥಾನಗಳಲ್ಲಿ, ಹೋಮ ಪ್ರತಿ ವಾರ, ಪ್ರತಿ ತಿಂಗಳು ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಟೈಮಲ್ಲೂ ಹೋಮಗಳು ನಡೀತಾ ಇರುತ್ತೆ.
ಹ್ಞೂ
ಕೆಲವೊಂದು ಈ ಲೋಕ ಕಲ್ಯಾಣಕ್ಕೋಸ್ಕರ ಹೋಮಗಳು ಮಾಡ್ತಾ ಇರ್ತಾರೆ.
ಹ್ಞೂ
ಕೆಲವು ದೇವಸ್ಥಾನಗಳಲ್ಲಿ ಪೂಜಾ ವಿಧಾನಗಳಿಗೆ ಹೋಮ ಮಾಡ್ತಾ ಇರ್ತಾರೆ.
ಹ್ಞೂ
ಕೆಲವರು ಈ ಕುಜದೋಷ ಎಲ್ಲ ಥರ ದೋಷಗಳಿಗೆ ಮತ್ತು ನವಗ್ರಹ ಹೋಮಗಳೆಲ್ಲ ಮಾಡ್ತಾ ಇರ್ತಾರಲ್ಲ, ಅಲ್ಲಿ ಯಾರಿಗೆ ಒಳ್ಳೇದಾಗಬೇಕು ಅವ್ರ ಕೈಯಿಂದ ಒಣ ಸೌದೆನ ತೊಗೊಂಡೋಗಿ ಕೈಯಾರ ಕೊಟ್ಬಿಟ್ಟು ಬೇಡ್ಕೊಂಡು ಬರಬೇಕು.
ಹ್ಞೂ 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 ಹ್ಞೂ
ಇದು ತುಂಬ ಪವರ್ಫುಲ್ಲು. ಒಣ ಜಂಬು ನೇರಳೆ ಮರದ ಕಡ್ಡಿ, ಅದ್ರ ಜೊತೆಗೆ ಬೇಕಾದರೆ ಅರಳಿ ಮರದ್ದು ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಈ ಹೋಮ ಹವನಗಳಿಗೆ ಅತಿ ಹೆಚ್ಚು ಅರಳಿ ಮರದ ಕಡ್ಡಿನ ಯೂಸ್ ಮಾಡ್ತಾರೆ.
ಹ್ಞೂ
ಬಟ್ ಜಂಬು ನೇರಳೆ ಮರದ ಕಡ್ಡಿ ತುಂಬ ಒಳ್ಳೆಯದು ಹೋಮಗಳಿಗೆ.
ಹ್ಞೂ
ಯಾರಿಗೆ ದೋಷಗಳಿರುತ್ತೆ, ಏನಾದರೂ ಕಾಯಿಲೆಗಳು, ಹೆಲ್ತ್ ಇಶ್ಯೂಸು, ಮದುವೆ ಆಗಿಲ್ಲ, ಇಂಥವ್ರು ಆ ಪೂಜೆನೂ ಮಾಡಬೇಕು. ಅದ್ರ ಜೊತೆಗೆ ಎಲ್ಲೇ ಹೋಮ ನಡೀಲಿ ಪ್ರಪಂಚದಲ್ಲಿ, ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ, ಬೇರೆಯವ್ರದ್ದಾದರೂ ಪರವಾಗಿಲ್ಲ, ನಾವು ಅವ್ರ ಕೈಯಾರ ತೊಗೊಂಡೋಗಿ ಕೊಡಬೇಕು.
ಹ್ಞೂ ಓಕೆ. ಹ್ಞೂ
ಹೋಮಕ್ಕೆ ನಾವು ಕೊಟ್ಟರೆ ಏನು ಬೇಡ ಅನ್ನಲ್ಲ ಅವರು. ಎಲ್ಲೇ ಹೋಮ ನಡೆದ್ರು ಸರ್, ಆ ಜಂಬು ನೇರಳೆ ಮರದ ಒಣ ಕಡ್ಡಿ ಅಥವಾ ಒಣ ಸೌದೆನ ತೊಗೊಂಡೋಗಿ ನಾವು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದು ಮನೆಯಲ್ಲಿ, ಅದು ಎಷ್ಟು ದಿನ ಬೇಕಾದರೂ ಮನೇಲಿ ಕಲೆಕ್ಟ್ ಮಾಡಿ ಬಿಡ್ಬೋದು, ಅದಕ್ಕೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಸೌದೆ ಒಂದು ಸ್ವಲ್ಪ ಕಟ್ಟಿ ಪೀಸುಗಳು ಮಾಡಿ ಗೋಣಿಲಿ ಹಾಕೋದೋ ಇಲ್ಲ ಸೌದೆ ಎಲ್ಲ ಒಂದು ಜಾಗದಲ್ಲಿ ಕಟ್ಟಿ ಇಟ್ಬಿಟ್ಟು ಹೋಮಗಳು ಎಲ್ಲೆಲ್ಲಿ ನಡೀತಾ ಇರುತ್ತೋ ಅಲ್ಲಿ ತೊಗೊಂಡೋಗಿ ಇವ್ರ ಕೈಯಾರ ಕೊಡಬೇಕು. ನಾವು ಯಾರೋ ಬೇರೆಯವ್ರ ಕೈಯಲ್ಲಿ ಕೊಟ್ಟರೆ ಇವ್ರಿಗೆ ಫಲ ಸಿಕ್ಕಲ್ಲ.
ಹ್ಞೂ
ಶುದ್ಧವಾಗಿ ಇವರು ಹೋಗಿ ಹೋಮಕ್ಕೆ ಒಂದು ಸ್ವಲ್ಪ ಸೌದೆ ನಮ್ಮ ಕಡೆಯಿಂದ ತಗೊಳ್ಳಿ ಅಂತ ಹೇಳಿದ್ರೆ ಅವರು ಹೋಮಕ್ಕೆ ಯೂಸ್ ಮಾಡ್ತಾರೆ. ಕೆಲವು ಜಾಗದಲ್ಲಿ ದೊಡ್ಡ ದೊಡ್ಡ ಹೋಮ ಮಾಡ್ತಾರೆ, ಪ್ರತಿ ತಿಂಗಳು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಹೋಮ ಮಾಡ್ತಾರೆ.
ಹ್ಞೂ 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 ಹ್ಞೂ
ಕೆಲವೊಂದು ಜಾಗದಲ್ಲಿ ಎಲ್ಲ ಥರ ದೋಷಗಳಿಗೆ ಹೋಮಗಳು ಸಜೆಸ್ಟ್ ಮಾಡಿರ್ತಾರೆ, ಅಲ್ಲೂ ಹೋಮ ನಡೀತಾ ಇರುತ್ತೆ.
ಹ್ಞೂ
ಇವ್ರ ಕೈಯಾರ ಆ ಹೋಮನ ಒಣ ಸೌದೆನ ತೊಗೊಂಡೋಗಿ ಜಂಬು ನೇರಳೆ ಮರದ ಒಣ ಸೌದೆನ ತೊಗೊಂಡೋಗಿ ಇವ್ರು ಕೊಟ್ಬಿಟ್ಟು ಬೇಡ್ಕೊಂಡು ಬಂದರೆ, ಆ ಹೋಮಕ್ಕೆ ಬೇಡ್ಕೊಂಡು ಒಂದು ನಮಸ್ಕಾರ ಮಾಡ್ಕೊಂಬಂದರೆ ಇವ್ರ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗುತ್ತೆ.
ಹ್ಞೂ ಸೂಪರ್.
ತುಂಬ ಅನುಕೂಲ ಕಾಣುತ್ತೆ ಸರ್ ಇದು ಜಂಬು ನೇರಳೆ ಮರದ್ದು ತುಂಬ ಒಳ್ಳೆಯದು.
ಹ್ಞೂ. ಸೊ ಇದೊಂದು ಒಂದೇ ಮರದಲ್ಲಿ ಸೊ ಜೀವನನ ಬದಲಾಯಿಸ್ಕೊಳ್ಳೋಕ್ಕೆ ಜಂಬು ನೇರಳೆ ಮರ.
ಎಲ್ಲ ಥರ ಪರಿಹಾರಗಳಿಗೂ ಇದೊಂದು ಮರ ಸಾಕು ಸರ್, ಜಂಬು ನೇರಳೆ ಮರ. ಇನ್ನೂ ಪೂಜೆ ಮಾಡ್ಕೊಳ್ಳೋದಕ್ಕೆ ತುಂಬ ಮರಗಳಿದ್ದಾವೆ ಪೂಜೆ ಮಾಡೋದಕ್ಕೆ, ಬಟ್ ಇದು ತುಂಬ ಪವರ್ಫುಲ್ಲು.
ನಾವು ಅದರಲ್ಲಿ ಹಣ್ಣಿನ ಹ್ಞೂ ಹ್ಞೂ ನಮ್ಮ ಆಯುರ್ವೇದಿಕ್ಕಲ್ಲಿ ಕೆಲವರು ವೈದ್ಯರು ಏನು ಹೇಳೋರೆ, ಜಂಬು ನೇರಳೆ ಮರದ ಬೀಜ ಅದನ್ನು ಒಣಗಿಸಿ ಪುಡಿ ಮಾಡಿ ಅದನ್ನು ಒಂದು ಟೀಗೋ ಕಾಫಿಗೋ ಒಂದು ಸಣ್ಣ ಬಿಸಿನೀರಿಗೆ ಹಾಕ್ಕೊಂಡ್ರೆ ಶುಗರ್ ಕಮ್ಮಿ ಆಗುತ್ತೆ, ಕಂಟ್ರೋಲ್ ಆಗುತ್ತೆ.
ಹೌದು, ಶುಗರ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ, ಅದು ಒಳ್ಳೆಯದೇ.
ಅಂದರೆ ಆ ಮರ ತುಂಬ ವಿಶೇಷವಾಗಿದೆ, ತುಂಬ ಆರೋಗ್ಯ.
ಹೌದು ಸರ್. ಮತ್ತು ನಾನು ಇನ್ನೂ ಒಂದು ಕಳೆದ ಎಪಿಸೋಡಲ್ಲಿ ಹೇಳಿದ್ದೆ, ಜಂಬು ನೇರಳೆ ಮರದ ಬೇರನ್ನು ಕಟ್ ಮಾಡ್ಕೊಂಬಂದ್ಬಿಟ್ಟು ಬೇರಲ್ಲಿರೋ ತೊಗಟೆ, ಆ ಒಟ್ಟು ಅಂತಾರೆ, ಬೊಬ್ಬಡಿ ಅಂತಾರೆ ಅದನ್ನು, ಸಿಪ್ಪೆ, ಬೇರನ್ನ ತೋಡ್ಬಿಟ್ಟು ಆ ಸಿಪ್ಪೆನ ಕಟ್ ಮಾಡ್ಕೊಬಂದು ಯಾರಿಗೆ ಮಕ್ಕಳಾಗಿರಲ್ವೋ, ಕೆಲವೊಂದು ಇದು ಒಂದು ಪದ್ಧತಿ, ಇದು ನಾನು ಗ್ರಂಥಗಳಲ್ಲಿ ನೋಡಿರೋ ಪ್ರಕಾರ ತಾಳಗರಿಗಳಲ್ಲಿ, ಆ ಜಂಬು ನೇರಳೆ ಮರದ ಸಿಪ್ಪೆನ ಬೇರಲ್ಲಿರೋ ಚಿಪ್ಪೆನ ತೊಗೊಂಬಂದು ಸಿಪ್ಪೆನ ಚೆನ್ನಾಗಿ ತೊಳೆದ್ಬಿಟ್ಟು ಎಳ್ನೀರನ್ನ ಕಟ್ ಮಾಡಿ ಅದರೊಳಗಡೆ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅದರಲ್ಲಿ ಹಾಕ್ಬಿಡ್ಬೇಕು.
ಹ್ಞೂ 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 ಸಿಪ್ಪೆ. ಹ್ಞೂ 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 ಓಕೆ ಓಕೆ.
ಅದನ್ನು ಫುಲ್ ನೈಟು ಇಟ್ಬಿಡ್ಬೇಕು.
ಹ್ಞೂ
ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಹೆಣ್ಮಗು ಕುಡಿಬೇಕು. ಯಾರಿಗೆ ಮಕ್ಕಳಾಗೇ ಇಲ್ಲ ಅವರು, ಮಕ್ಕಳಾಗೋ ಚಾನ್ಸಸ್ಸು ಬರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಸೂಪರ್. ಇದು ಒಂದು ಒಳ್ಳೆ ಟಿಪ್ಸ್.
ಇದು ಕೂಡ ಜಂಬು ನೇರಳೆ ಮರದ್ದು ವಿಶೇಷತೆ ಇದು.
ಸಾಕಷ್ಟು
ಓ, ಪ್ರಯೋಜನ ಇದರಿಂದ ತುಂಬ ಪ್ರಯೋಜನ ಪಡೀಬೋದು ಸರ್. ಯಾರಿಗೆ ಒಳ್ಳೇದಾಗಿಲ್ವೋ ಅವ್ರು ಇದೊಂದು ತುಂಬ ಸಿಂಪಲ್ ಅಲ್ವಾ ಸರ್, ಇದು ಹಣ ಖರ್ಚಿಲ್ಲ, ಏನಿಲ್ಲ, ತಾವಾಗ ತಾವು ಮಾಡ್ಕೋಬೋದು. ಜಂಬು ನೇರಳೆ ಈಗ ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಕೊರಗ್ತಾ ಇರ್ತಾರೆ, ಅದು ಒಂದು ಪರಿಹಾರನೇ. ಮತ್ತು ಇನ್ನೂ ಒಂದು ಮಕ್ಕಳಾಗೋದಕ್ಕೆ ಇನ್ನೂ ಒಂದು ಪರಿಹಾರ ಕೊಡ್ತೀನಿ. ಆಲದ ಮರದ ಹಾಲು ದಿನ ಒಂದು ಹತ್ತತ್ತು ಹತ್ತತ್ತು ಡ್ರಾಪು ಅಥವಾ 15 15, ಅಂದರೆ ಒಂದು ಹನಿ, ಒಂದು 10 ಹನಿ ಅಥವಾ 15 ಹನಿನ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಬೇಕು. ಹಸಿ ಅದು ಆಲದ ಮರದ ಹಾಲು, ಅದು 1000 ಮಕ್ಕಳ ತಾಯಿ ಅಂತ ಬೇರೆ ಹೆಸರು ಇಟ್ಟು ಆಲದ ಮರದ ಬೇರುಗಳೆಲ್ಲ ಬಿಟ್ಟಿರ್ತಾರೆ.
ಹೌದು,
ಬಿಟ್ಟಿರುತ್ತೆ ಆಲದ ಮರ. ದೊಡ್ಡ ಆಲದ ಮರ 2 ಎಕರೆ ಬೆಳೆದಿರ್ಬೋದು ಬೆಂಗಳೂರಲ್ಲಿ.
ಹೌದು.
ಅದ್ರದ್ದು ಹಾಲನ್ನ ಪ್ರತಿದಿನ ಗಂಡ ಹೆಂಡತಿ ಖಾಲಿ ಹೊಟ್ಟೆಲಿ ಒಂದು 10 ಹನಿ 15 ಹನಿ ಹಾಲನ್ನ ಕಟ್ ಮಾಡಿದ್ರೆ ಸಾಕು, ಸುರಿತಾ ಇರುತ್ತೆ ಹಾಲು. ಇಲ್ಲ ಒಂದೇ ಚಿಗುರನ್ನ ಗಿಲ್ಲಿದ್ರು ಹಾಲು ಬರ್ತಾ ಇರುತ್ತೆ.
ಬರುತ್ತೆ. ಹ್ಞೂ
ಅದನ್ನು ಕುಡಿದ್ರೆ ಮಕ್ಕಳಾಗುತ್ತೆ.
ಹ್ಞೂ
ಮತ್ತು ಆಲದ ಮರದ ಚಿಗುರು ಇದೆಯಲ್ಲ, ಮುಂದೆ ಬರೋ ಚಿಗುರು, ಆ ಚಿಗುರನ್ನ ಮುರ್ಕೊಂಡು ಬಾಳೆಹಣ್ಣು ಯಾವುದಾದ್ರೂ ಏಲಕ್ಕಿ ಅಥವಾ ಪಚ್ಚ ಬಾಳೆಹಣ್ಣಲ್ಲಿ ಆ ಚಿಗುರನ್ನ ಒಳಗಡೆ ಇಟ್ಬಿಟ್ಟು ಅದನ್ನು ಹಂಗೆ ನುಂಗ್ಬಿಡ್ಬೇಕು.
ಹ್ಞೂ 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 ಹ್ಞೂ
ಆಲದ ಮರದ ಚಿಗುರು ಮಕ್ಕಳಾಗೋದಕ್ಕೆ ಇದು ಒಂದು ಪರಿಹಾರ.
ಓಕೆ, ಇದು ಸೂಪರ್. ಹ್ಞೂ ಹ್ಞೂ
ಮಕ್ಕಳಾಗಲಿಕ್ಕೆ ಇನ್ನೂ ನಮ್ಮ ಹತ್ರ ಬೇಜಾನ್ ಆಯುರ್ವೇದಿಕಲ್ಲಿ ತುಂಬ ಪರಿಹಾರಗಳಿದ್ದಾವೆ. ಮತ್ತು ಪೂಜೆ ಪುನಸ್ಕಾರಗಳು, ದೈವ ಇದಕ್ಕೆ ಮಕ್ಕಳಾಗೋದಕ್ಕೆ ಪರಿಹಾರ ಕೊಡ್ತೀವಿ.
ಹ್ಞೂ
ಮತ್ತು ದೇವಸ್ಥಾನಕ್ಕೆ ಹೋಗಿ ಬಂದರೂ ಕೆಲವು ಜಾಗದಲ್ಲಿ ಹರಕೆಗಳು ಹೊತ್ಕೊಂಡ್ರೆ ಮಕ್ಕಳಾಗುತ್ತೆ.
ಹ್ಞೂ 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 ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಮಾತಾಡೋಣ.
ಇದರಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಇದೊಂದು jambu nerale ಮರದ್ದು ಒಂದು ವಿಶೇಷವಾದ ವಿಚಾರಗಳು ತಿಳಿಸಿದ್ದೀರ.
ಹೌದು ಸರ್,
ಇದು ಈಸಿಯಾಗಿ ಬಳಸ್ಕೋಬೋದು ನಮ್ಮ ವೀಕ್ಷಕರು.
ಹೌದು ಸರ್, ಹೌದು,
ಇನ್ನೂ ಏನಾದರೂ ಇದರಲ್ಲಿ ಅನುಮಾನ ಇತ್ತಂದರೆ ನಿಮಗೆ ಫೋನ್ ಹಚ್ಚಿದ್ರೆ ಸಜೆಷನ್ ಮಾಡಿ.
ತಿಳಿಸ್ಕೊಡ್ತೀವಿ ಸರ್. ಜಮ್ನೇರಳೆ ಮರದಲ್ಲಿ ಶುಗರ್ ಕೂಡ ಕಡಿಮೆ ಆಗುತ್ತೆ. ನೀವು ಹೇಳ್ದಂಗೆ ಅದು ಬೀಜನೇ ಅಂತಲ್ಲ, ಆ ತೊಗಟೆ ಬೇರಿನ ತೊಗಟೆ ಎಲ್ಲ ತೊಗೊಂಡು ಅದನ್ನು ಕುಟ್ಟಿ ಆ ರಸನ ಡೈರೆಕ್ಟಾಗಿ ಸೇವಿಸಿದ್ರೆ ಸಾಕು, 2 ದಿನಕ್ಕೆ ಶುಗರ್ ಕಂಟ್ರೋಲ್ಗೆ ಬಂದ್ಬಿಡುತ್ತೆ.
ಹ್ಞೂ ಸೂಪರ್. ಸೊ ಯಾವುದು ಸೈಡ್ ಎಫೆಕ್ಟ್ ಇರೋದಿಲ್ಲ.
ಹೌದು ಸರ್. ಇಲ್ಲ, ಅದೇ ನ್ಯಾಚುರಲ್ ಅಲ್ವಾ ಸರ್, ಅದರಲ್ಲಿ ಯಾವುದೇ ಕೆಮಿಕಲ್ ಮಿಕ್ಸ್ ಮಾಡಿರೋದಿಲ್ಲ.
ಹ್ಞೂ ಹೌದು ಹೌದು. ಹ್ಞೂ
ಕಲ್ಸಕ್ಕರೆ ಹಾಕ್ಕೊಂಡು ತಿನ್ನಬೇಕು, ಹಾಲಲ್ಲಿ ನೀವು ಮಿಕ್ಸ್ ಮಾಡ್ಕೊಂಡು ಕುಡಿಬೇಕು, ಇಲ್ಲ ಎಳ್ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಬೇಕು.
ಹ್ಞೂ
ಆ ಜಂಬು ನೇರಳೆ ಮರದ ತೊಗಟೆ ರಸ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈಗ jambu nerale ಆಲ್ಮೋಸ್ಟ್ ನಮ್ಗೆ ಆ ಹಣ್ಣು ತಿಂದು ಅಭ್ಯಾಸ, ಅದು ಬಿಟ್ಟು ಬೇರೆ ಇನ್ನೇನು ಗೊತ್ತಿಲ್ಲ ಆ ಮರದಲ್ಲಿ. ಬಟ್ ramesh sharma ಅವರು ತಿಳಿಸಿರೋ ವಿಚಾರಗಳೆಲ್ಲ ನೋಡ್ತಾ ಇದ್ದರೆ ಆ ಮರದಲ್ಲಿ ಇನ್ನೂ ತುಂಬ ವಿಶೇಷವಾದ ವಿಚಾರಗಳೈತೆ. ಸೊ ಇವುಗಳನ್ನ ನಮ್ಮ ಜೀವನಕ್ಕೆ ಅಭಿವೃದ್ಧಿ ಆಗೋದಕ್ಕೆ, ನಮ್ಮ ಜೀವನನ ಸರಿ ಬೇರೆ ದಾರಿ ಒಂದು ದಿಕ್ಕು ಚೇಂಜ್ ಮಾಡ್ಕೊಳ್ಳೋಕ್ಕೆ ಒಂದಷ್ಟು ಅನುಕೂಲಗಳಾಗ್ತವೆ. ಇದರಲ್ಲಿ ಇರೋ ವಿಚಾರಗಳನ್ನ ನಾವು ತಿಳ್ಕೊಂಡಾಗ ನಮ್ಗನ್ಸುತ್ತೆ ಇದು ತುಂಬ ಶ್ರೇಷ್ಠವಾಗಿದೆ ಅಂತ. ಬಟ್ ಮನೆ ಮುಂದೆ ಈ ಮರ ಇರೋದು ಬೇಡ ಅಂತ ಅವ್ರು ಹೇಳಿದ್ದಾರೆ. ಅದೇನು ಅದಕ್ಕೆ ಅದು ಬೇರೆ ಏನು ಅರ್ಥ ಇದೆ ಗೊತ್ತಿಲ್ಲ. ಬಟ್ ಈ ಮರ ಸಾಕಷ್ಟು ಹೆಲ್ಪ್ ಆಗುತ್ತೆ ಅನ್ನೋ ಒಂದು ವಿಚಾರನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ, ಬಳಸ್ಕೊಳ್ಳಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.